ಮಹಾ ಚುನಾವಣೆಯ ಸಂದರ್ಭದಲ್ಲಿ ಒಂದು ಮಹತ್ತರವಾದ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ನೋಟಾ ಅಭಿಯಾನವನ್ನು ಮಾಡ್ಕೊಳ್ತಾ ಇದ್ದೇವೆ. ಕಳೆದ 12 ವರ್ಷದ ಹಿಂದೆ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದಲ್ಲಿ 17 ವರ್ಷದ ಅಪ್ರಕ್ತ ಮುಗ್ಧ ಹೆಣ್ಣು ಮಗಳ ರೇಪ್ ಆ್ಯಂಡ್ ಮರ್ಡರನ್ನು ಖಂಡಿಸಿ ಕಳೆದ 12 ವರ್ಷಗಳಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ ನಿರಂತರವಾಗಿ. ಅದರ ಫಲವಾಗಿ ಇವತ್ತು ಯಾರು ನಿರಪರಾಧಿಯನ್ನು ಅಪರಾಧಿ ಅಂತ ಬಿಂಬಿಸಿ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ 11 ವರ್ಷದ ನಂತರ ಅವನನ್ನು ಅಪರಾಧಿ ಅಲ್ಲ, ನಿರಪರಾಧಿ ಅವನು. ಸೌಜನ್ಯ ಮತ್ತು ಸಂತೋಷ್ ರಾವಿಗೂ ಈ ಅತ್ಯಾಚಾರ ಕೊಲೆ ಪ್ರಕರಣಗಳಲ್ಲಿ ಯಾವುದೇ ಸಂಬಂಧವೂ ಇಲ್ಲ ಅನ್ನುವಂಥ ಒಂದು ಜಡ್ಜ್ಮೆಂಟ್ ಸಿಬಿಐಯ ವಿಶೇಷ ನ್ಯಾಯಾಲಯದಿಂದ ಬಂದ ಮೇಲೆ ಹಾಗಾದರೆ ಅತ್ಯಾಚಾರಿಗಳು ಯಾರು ಅನ್ನುವಂಥ ಒಂದು ಪ್ರಶ್ನೆ ಉದ್ಭವವಾಗಿದೆ. ಆ ಪ್ರಶ್ನೆ ನಾವು 2012ರಲ್ಲಿ 13ರಲ್ಲಿ ಹೋರಾಟವನ್ನು ಮಾಡಿದಾಗ ಯಾರ್ಯಾರು ಆರೋಪಿಗಳಿದ್ದಾರೆ, ಆ ಆರೋಪಿಗಳನ್ನು ಯಾರ್ಯಾರು ರಕ್ಷಣೆ ಮಾಡಿದ್ದಾರೆ, ಇದೆಲ್ಲವನ್ನು ಲಿಖಿತ ಮುಖಾಂತರವಾಗಿ ನಾವು ಸ್ಟೇಷನ್ಗೆ ಕೊಟ್ಟಿದ್ದೇವೆ. 2012ರಲ್ಲಿ ಕೊಟ್ಟಿದ್ದೇವೆ, 13ರಲ್ಲಿ ಕೊಟ್ಟಿದ್ದೇವೆ. ಇಷ್ಟ ತನಕ ಈ ದೇಶದ ಕಾರ್ಯಾಂಗದ ವ್ಯವಸ್ಥೆ ಎಲ್ಲಿ ಕೂಡ ಕಂಪ್ಲೇಂಟನ್ನು ತಗೊಂಡು FIR case ಮಾಡಿದ್ದ, ತನಿಖೆ ಮಾಡಿದಂಥ ಉದಾಹರಣೆಗಳಿಲ್ಲ. ಆ ದೃಷ್ಟಿಯಿಂದ ನಾವು ಕಳೆದ 9 ತಿಂಗಳಿಂದ, 9-10 ತಿಂಗಳಿಂದ, ಕಳೆದ 2023 ಜೂನ್ನಿಂದ ಹಿಡಿದು, ಜೂನ್ 16ರಿಂದ ಹಿಡಿದು ಇಷ್ಟರ ತನಕ ನಿರಂತರ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ನಿರಂತರ. ಈ ನಿರಂತರ ಹೋರಾಟದಿಂದಾಗಿ ಇವತ್ತು ಕೂಡ ಯಾವುದೇ ರಾಜಕೀಯ ಪಕ್ಷಗಳು ಇಲ್ಲಿ ತನಕ ಆ ಹೆಣ್ಣು ಮಗುವಿಗೆ ನ್ಯಾಯವನ್ನು ತೆಗೆಸಿಕೊಡ್ತೇವೆ ಅನ್ನುವಂಥ ಒಂದೇ ಒಂದು ವಾಗ್ದಾನ ಇಷ್ಟ ತನಕ ಮಾಡಲಿಲ್ಲ, ವಾಗ್ದಾನವನ್ನು ಮಾಡಲಿಲ್ಲ ಇಷ್ಟ ತನಕ. ಅದಕ್ಕೋಸ್ಕರ ನಾವು ಏನು ಕಳೆದ 8-9 ತಿಂಗಳಿಂದ, ಕಳೆದ 2023ರ ಜೂನ್ನಿಂದ ಹೋರಾಟವನ್ನು ಪ್ರಾರಂಭ ಮಾಡಿದೆವು. ಅದರ ಮಧ್ಯದಲ್ಲಿ ಈಗ ಲೋಕಸಭಾ ಮಹಾ ಚುನಾವಣೆ ಬಂದು ನಿಂತಿದೆ ನಮ್ಮ ಎದುರುಗಡೆ. ನಾವು ಒಂದು ವೇಳೆ ಈ ಹೊತ್ತಿನಲ್ಲಿ ಈ ಒಂದು ಯಶಸ್ವಿ ಹೋರಾಟವನ್ನು ಎಲೆಕ್ಷನ್ಗೋಸ್ಕರ ನಿಲ್ಲಿಸಿದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಇನ್ನೊಂದ್ಸಲ ಹೋರಾಟವನ್ನು ಮುಂಚೂಣಿಗೆ ತರಲು ಕಷ್ಟ ಆಗ್ತದೆ ಅನ್ನುವಂಥ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡ್ತಿದ್ದಾಗ ಯಾವುದೇ ರಾಜಕೀಯ ಪಕ್ಷವನ್ನು ಸೋಲಿಸಲಿಕ್ಕೆ ಅಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ರಾಜಕೀಯ ಪಕ್ಷ ಇರುವುದು ಒಂದೇ, ರಾಜಕೀಯ ಪಕ್ಷ ಮಾತ್ರ ಇರುವುದು. ಯಾಕಂತ ಹೇಳಿದ್ರೆ ಇವತ್ತು ಬಿಜೆಪಿಯಲ್ಲಿ ಇದ್ದವನು ಅಧಿಕಾರಕ್ಕೋಸ್ಕರ ನಾಳೆ ಕಾಂಗ್ರೆಸ್ನಲ್ಲಿ ಇರ್ತಾನೆ, ನಾಡ್ದು JDS ನಲ್ಲಿ ಇರ್ತಾನೆ. ನಾವು ಯಾವ ರಾಜಕೀಯ ಪಕ್ಷ ಅಂತ ಹೇಳುದು? ಬಿಜೆಪಿಯ, ಕಾಂಗ್ರೆಸ್, JDS, communist, SDPI. ಎಲ್ಲಿ ತನಕ ಈ ದೇಶದ ವ್ಯವಸ್ಥೆ ಮುಟ್ಟಿದೆ ಅಂತ ಹೇಳಿದ್ರೆ, ಇವತ್ತು ಬಿಜೆಪಿಯಲ್ಲಿದ್ದವ ನಾಳೆ SDPಯಲ್ಲಿ ಇರ್ತಾನೆ, ನಾಳೆ SDPಯಲ್ಲಿ ಇದ್ದವ ನಾಳೆ ಕಾಂಗ್ರೆಸ್ನಲ್ಲಿರ್ತಾನೆ, ಕಾಂಗ್ರೆಸ್ನಲ್ಲಿದ್ದವ ನಾಳೆ ಬಿಜೆಪಿಯ ಮುಖ್ಯಮಂತ್ರಿ ಆಗ್ಲಿಕ್ಕೂ ಸಾಕು. ಇಂತಹ ಪರಿಸ್ಥಿತಿ ಇದೆ. ಅದಕ್ಕೋಸ್ಕರ ನಾನು ಹೇಳೋದು, ನಮ್ಮ ಎದುರುಗಡೆ ಇರುವಂತದ್ದು ರಾಜಕೀಯ ಪಕ್ಷ ಮಾತ್ರ, ರಾಜಕೀಯ ಪಕ್ಷ ಮಾತ್ರ. ಅದರಲ್ಲಿ ತುಲನೆ ಮಾಡ್ಲಿಕ್ಕೆ ಹೋಗ್ಲಿಕ್ಕಿಲ್ಲ. ಎಲ್ಲ ಒಂದೇ ನಾಣ್ಯದ ಮುಖಗಳದು ಎಲ್ಲವೂ. ಅದರಲ್ಲಿ ಆ ಪಕ್ಷ ಈ ಪಕ್ಷ, ನಮಗೋಸ್ಕರ ಯಾವ ಪಕ್ಷ ಇಲ್ಲ. ಏನು ಸಾರ್ವಜನಿಕರಿಗೆ, ದೀನದಲಿತರಿಗೆ, ಬಡ ವರ್ಗಗಳಿಗೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಅಪ್ಪಿಕೊಂಡು ನಡೆಯುವವರಿಗೆ ನಮಗೆ ಬದುಕಲಿಕ್ಕೆ ಇಲ್ಲಿ ಅವಕಾಶವೇ ಇಲ್ಲ. ರಾಜಕೀಯವು ಎಲ್ಲವೂ ಒಂದೇ, ಎಲ್ಲವೂ ಒಂದೇ. ನಮಗೆ ಕಣ್ಣಿಗೆ ಕಾಣುವಂಥ ಸತ್ಯ. ಇದನ್ನು ನಾವು ಮಾಧ್ಯಮದವರ ಮುಖಾಂತರ ಇನ್ನೂ ಇದು ಜನಗಳಿಗೆ ಮುಟ್ಟಬೇಕು. ಇಲ್ಲಿ ಪಕ್ಷಗಳು ಬೇರೆ ಬೇರೆ ಇಲ್ಲ, ಹೆಸರು ಮಾತ್ರ ಇರುವಂಥದ್ದು. ಗಣೇಶ, ದಿನೇಶ, ಮಹೇಶ, ತಮ್ಮಣ್ಣ ಅಂತ ಹೇಳಿ ಎಲ್ಲರ ಬುದ್ಧಿ ಒಂದೇ, ಎಲ್ಲರೂ ಒಂದೇ ಕೆಲಸ ಮಾಡೋದು. ಈಗ ಉದಾಹರಣೆಗೆ ನಾವು ಹೇಳ್ತೇವೆ, ಶಾಸಕಾಂಗದಲ್ಲಿ ಇವತ್ತು ಎಂಥವನೂ ಕೂಡ ನೀವು ನೋಡ್ತೀರಿ, ವಿಧಾನಸೌಧದ ಒಳಗಡೆ ಬ್ಲೂ ಫಿಲ್ಮ್ ನೋಡಿದಂತ ಉದಾಹರಣೆಗಳಿದ್ದಾವೆ. ಎಲ್ಲಿಯಾದ್ರೂ ಶಿಕ್ಷೆ ಆಗಿದೆಯಾ? ಈ ಶಾಸಕಾಂಗದ ಒಳಗೆ ಇರುವವರು ಅತ್ಯಾಚಾರ ಕೇಸುಗಳಲ್ಲಿ ಭಾಗಿಯಾಗಿದ್ದಿದೆ, ಎಲ್ಲಿಯಾದ್ರೂ ಕೇಸಾಗಿ ಜೈಲಿಗೆ ಹೋಗಿದ್ದನ್ನು ನಾವು ಕಾಣ್ತಾ ಇದ್ದೇವ? ಅವರೆಲ್ಲ ಒಂದೇ. ಜನಗಳ ಮಧ್ಯೆ ನಮ್ಮನ್ನು ತುಂಡು ತುಂಡು ಮಾಡಿ ವಿಭಜನೆ ಮಾಡಿ ಜನಸಾಮಾನ್ಯರ ತಲೆ ಒಡೆದು ಬದುಕುವಂತ ಒಂದು ವ್ಯವಸ್ಥೆ ಅಂತ ಇದ್ರೆ ಅದು ರಾಜಕೀಯ. ಅದಕ್ಕೋಸ್ಕರ ನಾವು ಇವತ್ತು ಕೇಳುವಂಥದ್ದು, ನೋವಿನಲ್ಲಿ ಕೇಳುವಂಥದ್ದು, ಕಳೆದ 12 ವರ್ಷಗಳಿಂದ ಸೌಜನ್ಯಳಿಗೆ ಒಂದು ನ್ಯಾಯ ಕೊಡಿಸಿದ್ದೀವಿ. ಆ ಮಗುವಿನ ಸಾವಾದಾಗ ನಮಗೆ ಪ್ರಶ್ನೆಗಳು ಉದ್ಭವ ಆಯಿತು. ಅರೆ, ಒಂದು ಮಗುವಿನಗೋಸ್ಕರ ಇಷ್ಟು ಹೋರಾಟ ಮಾಡ್ತೀರಾ, ಇಷ್ಟು ದೊಡ್ಡ ದೇವಸ್ಥಾನವನ್ನು ನಡೆಸುವವರ ಮೇಲೆ ಆರೋಪ ಮಾಡ್ತೀರಾ, ಇಷ್ಟು ದೊಡ್ಡ ಜನಗಳ ಮೇಲೆ ಆರೋಪ ಮಾಡ್ತೀರಾ ಅಂತೇಳಿ. ಆ ಹೊತ್ತಿನಲ್ಲಿ ನಮಗೆ ತಲೆಗೆ ಹೋದದ್ದೇ ಮಾಹಿತಿ ಹಕ್ಕು, ಆ ಮಾಹಿತಿಯ ಹಕ್ಕನ್ನು ಆಧರಿಸಿ ನಾವು ತೆಗೆದಂತ ದಾಖಲೆಗಳಲ್ಲಿ ಸೌಜನ್ಯಳ ಹಿಂದೆ ಸೌಜನ್ಯಳ ಅತ್ಯಾಚಾರ ಆಗಿ ಬರ್ಬರವಾಗಿ ಅತ್ಯಾಚಾರ ಆಗಿ ಕೊಲೆಯಾದ ಹಿಂದೆ 10 ವರ್ಷದ ದಾಖಲೆಯನ್ನು ತೆಗೆದಿದ್ದೇವೆ, 2002ರಿಂದ 2012ರ ತನಕ. ಉಂಟಾ? ಇದನ್ನಾಗಾದ್ರೆ ಕೇಳಲಿಕ್ಕೆ ಇಲ್ವಾ? ಯಾರು ಈ ಪಾಪಿ ರಾಜಕೀಯ ವ್ಯಕ್ತಿಗಳು? ನಾನು ಹೇಳ್ತೇನೆ, ನಮ್ಗೆ ಯಾವುದೇ ರಾಜಕೀಯ ಎಲ್ಲ ಪಕ್ಷಗಳು ಒಂದೇ. ಅದಕ್ಕೋಸ್ಕರ ನೋಟಕ್ಕೆ ಮತದಾನ ಮಾಡಿ. ನಾವು ಇವತ್ತು ಕೇಳುವಂಥದ್ದು, ಇವತ್ತು ಸತ್ತಂತ ಒಂದು ಆ ಹೆಣ್ಣು ಮಗುವಿಗೆ ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ ಮೇಲೆ ಈ 12 ವರ್ಷದಲ್ಲಿ ಯಾಕೆ ಅಲ್ಲಿ ಅತ್ಯಾಚಾರಗಳು ಆಗುದಿಲ್ಲ? ಯಾಕೆ ಆಗುದಿಲ್ಲ? ಯಾಕೆ ಕೊಲೆಗಳಾಗುದಿಲ್ಲ ಅಲ್ಲಿ? ಯಾಕೆ ಕೊಲೆಗಳಾಗುದಿಲ್ಲ? ಇಷ್ಟು ಹೋರಾಟ ಮಾಡಿದ್ರು ಕೂಡ ಕಳೆದ 3 ತಿಂಗಳುಗಳಿಂದ ಆದಂತ ಪೋಕ್ಸೋ ಕೇಸುಗಳೆಷ್ಟಿದೆ? ಯಾವ ಮಾಧ್ಯಮದಲ್ಲಿ ಆದ್ರೂ ಬಂದಿದ್ದದು? ಕಳೆದ 3 ತಿಂಗಳ ಹಿಂದೆ ಬಂಟ ಸಮುದಾಯದ, ನಾಡವ ಸಮುದಾಯದ 16 ವರ್ಷದ ಒಂದು ಅಪ್ರಾಪ್ತ ಹೆಣ್ಣು ಮಗುವನ್ನು ಬಸಿರು ಮಾಡಿದ್ರು. ಧರ್ಮಸ್ಥಳದ SDM ಉಜಿರೆಯ ಕಾಲೇಜಿನ PD physical director Ramesh ಅನ್ನುವಂತ ಅತ್ಯಾಚಾರ ಮಾಡಿ ಬಸಿರು ಮಾಡಿ 16 ವರ್ಷದ ಮಗುವಿನ ಬಸಿರನ್ನು ತೆಗೆದು ಬಿಟ್ರು. ಅದರಲ್ಲಿ ಏನ್ ಹೇಳ್ತಾರೆ? ಪೋಕ್ಸೋ ಕೇಸುಗಳಲ್ಲಿ ಜಾಮೀನೇ ಸಿಕ್ಕುದಿಲ್ಲ ಅಂತೇಳಿ. ಈಗ ಆರೋಪಿಗಳಾಗಿದ್ದವರು ಇಬ್ಬರು ಹೊರಗೆ ಬಂದಿದ್ದಾರೆ 2-3 ತಿಂಗಳ ಒಳಗಾಗಿ. ಹಾಗಾದ್ರೆ ಇದು ಎಂತ ಕಾನೂನು ಬಂಧುಗಳೇ? ಇವರಿಗೆ ಈ ದೇಶದ ಕಾನೂನು ಅನ್ವಯ ಆಗುವುದಿಲ್ವಾ? ಅದು ಆದ ಮೇಲೆ ಕಳೆದ ತಿಂಗಳಲ್ಲಿ 16 ವರ್ಷದ 10ನೇ ತರಗತಿಯ ಒಂದು ಹೆಣ್ಣು ಮಗು ತನ್ನ ಕ್ಲಾಸ್ಮೇಟ್ ಜೊತೆಯಲ್ಲಿ ಇದು ಮಾತಾಡ್ತಿರುವಾಗ ಫೋಟೋ ತೆಗಿತಾರೆ. ಯಾರು ತೆಗಿತಾರೆ? ಅದೇ ಸ್ಕೂಲಿನ ಡ್ರಾಯಿಂಗ್ ಮಾಸ್ಟರ್ ಮತ್ತು PT master. ಆ 16 ವರ್ಷದ ಬಾಲಕಿಯನ್ನು ಎದುರಿಸ್ತಾರೆ, ಫೋಟೋ ತೋರಿಸಿ, ನೀನು ನಮ್ಮ ಜೊತೆಯಲ್ಲಿ ಮಲಗಬೇಕು, ಇಲ್ಲಾದ್ರೆ ಈ ಫೋಟೋವನ್ನು ವೈರಲ್ ಮಾಡ್ತೇವೆ ಅಂತ ಹೇಳಿ. ಆ ಮಗು ಇಲಿಪಾಸನ್ನು ತಿಂದು ಸತ್ತೇ ಹೋಗ್ತದೆ, ಸತ್ತೇ ಹೋಗ್ತದೆ. ಈಗ ಮೂರನೇ ಪ್ರಕರಣ ಕಳೆದ 4 ದಿನಗಳ ಹಿಂದೆ ನಮ್ಮ ಉಜಿರೆಯ SDM ನವರು ನಡೆಸುವಂತ ಸ್ಕೂಲಲ್ಲಿ ವೀರಜ್ ಜೈನ್ ಅನ್ನುವಂತ 19 ಹೆಣ್ಣು ಮಕ್ಕಳಿಗೆ ಬ್ಲೂ ಫಿಲ್ಮ್ ತೋರಿಸ್ತಾರೆ. ಎಷ್ಟನೇ ಕ್ಲಾಸಿನ ಮಕ್ಕಳು ಬಂಧುಗಳೇ? ಬರೇ 12 ವರ್ಷದ 6ನೇ 7ನೇ ಕ್ಲಾಸಿನ ಮಕ್ಕಳು ಹೇಗೆ ಸ್ಕೂಲಿಗೆ, ಇವರ ಸ್ಕೂಲ್ಗಳಲ್ಲಿ ಇವತ್ತು ನಡೆಯುವಂಥದ್ದು ನಿರಂತರ ಕಳೆದ 3 ತಿಂಗಳಿಂದ ಇಷ್ಟು ದೊಡ್ಡ ಹೋರಾಟ 12 ವರ್ಷಗಳಿಂದ ಆಗ್ತಾ ಇದೆ. ಈ ರಾಜ್ಯ ಸರ್ಕಾರಗಳು ಸತ್ತಿದ್ದವ? ಈ ರಾಜ್ಯಕ್ಕೆ ವ್ಯಕ್ತಿಗಳು ಸತ್ತಿದ್ದ? ಈ ಕಾರ್ಯಾಂಗ ಎಲ್ಲಿ ಸತ್ತಿದ್ದಾರೆ ಇವರು ಪಾಪಿಗಳು? ಏನ್ ಮಾಡ್ತಾ ಇದ್ದಾರೆ ಇವರು? ಮೊನ್ನೆ ಕೂಡ ಈ 19 ಹೆಣ್ಣು ಮಕ್ಕಳ ಪ್ರಕರಣ ಆದಾಗ ಒಂದು ವಾರ ಸ್ಟೇಷನ್ಗೆ ಎಳೆದಿದ್ದಾರೆ ಜನಗಳು. ಮನೆಯವರು ಆ ಮಕ್ಕಳದ್ದು ಕೇಸ್ ತಗೊಳ್ಳಿ, ಕೇಸ್ ತಗೊಳ್ಳಿ, ಇಲ್ಲ ಮುಗಿಸುವ, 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 ಮುಗಿಸುವ.